ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಬಿತ್ತುವ ಕೂರಿಗೆಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಒಬ್ಬರೇ ಓನರು, ಒಂದೇ ಲೊಕೇಶನಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಬಿತ್ತುವ ಕೂರಿಗೆ ಯಾವ್ದು ಬೇಕೋ ಅದನ್ನ ಖರೀದಿ ಮಾಡ್ಬೋದು. ಈ ಒಂದು ಬಿತ್ತುವ ಕೂರಿಗೆ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಥರ ಈ ರೀತಿಯ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು, ಬಿತ್ತುವ ಕೂರಿಗೆಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇ ಈ ಒಂದು tractor ಬಿತ್ತುವ ಕೂರಿಗೆ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಬಿತ್ತುವ ಕೂರಿಗೆ ಬಂದು ಸ್ನೇಹಿತರೆ, SRB team ಅನ್ನೋ ಒಂದು ಕಂಪ್ನಿಯ ಒಂದು ಬಿತ್ತುವ ಕೂರಿಗೆ, ಎರಡು ಬಿತ್ತುವ ಕೂರಿಗೆ ಇದೆ ಸ್ನೇಹಿತರೆ. ಈ ಒಂದು ಬಿತ್ತುವ ಕೂರಿಗೆಗಳು ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಇಟಗಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಬಿತ್ತುವ ಕೂರಿಗೆಗಳು ಸ್ನೇಹಿತರೆ. ಈ ಒಂದು ಬಿತ್ತುವ ಕೂರಿಗೆ ಮಾಡಲ್ ಬಂದು 2023ರ ಮಾಡಲ್ ಸ್ನೇಹಿತರೆ. ಒಂದು 2 ವರ್ಷದ ಒಂದು ಬಿತ್ತುವ ಕೂರಿಗೆಗಳಿದೆ ಎರಡು ಕೂಡ. 2023ರ ಮಾಡಲ್ ಎರಡು ಕೂಡ. ಈ ಒಂದು ಸ್ಟೀಲ್ ಬಾಡಿ ಹೊಂದಿರತಕ್ಕಂಥ ಈ ಒಂದು ಬಿತ್ತುವ ಕೂರಿಗಳು. ಈ ಒಂದು ಬಿತ್ತುವ ಕೂರಿಗೆ ಒಂದು ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 90,000ಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. 1,05,000ವರೆಗೂ ಹೇಳಿದ್ರು, 90-95 ಸಾವಿರವರೆಗೂ ಬಂದರೆ ಫೈನಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಓನರ್ ಜೊತೆ ಮಾತಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ಯಾವ ಥರ ಕಂಡೀಷನ್ ಇದೆ ಅಂತ ನೋಡಿಕೊಂಡು ನಿಮ್ಮ ಬೆಲೆನ ನೀವು ಮಾತಾಡ್ಕೊಳ್ಳಿ, ಫೈನಲ್ ಬೆಲೆ ಮಾತಾಡಿಕೊಂಡು ಕೂರಿಗೆಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮೂರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಬಿತ್ತುವ ಕೂರಿಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.